ಚಾಮರಾಜನಗರದಲ್ಲಿ ದಂತ ಕತ್ತರಿ ಪ್ರಯೋಗ ಸಕ್ಸಸ್ಫುಲ್ ಆಗಿ ನಡೆದಿದೆ. ಅದರಲ್ಲೂ ಕೂಡ ಮೊದಲ ಬಾರಿಗೆ ಈ ಥರದ ಒಂದು ಪ್ರಯೋಗವನ್ನ ಮಾಡಿದ್ದಾರೆ ಅರಣ್ಯಾಧಿಕಾರಿಗಳು. ಚಾಮರಾಜನಗರದಲ್ಲಿ ದಂತ ಕತ್ತರಿ ಪ್ರಯೋಗ ಸಕ್ಸಸ್ ಆಗಿದೆ. ಬಂಡೀಪುರ ಕಾಡಾನೆಗೆ ಈಗ ಆಹಾರ ಸೇವಿಸುವುದು ಸರಾಗ ಮತ್ತು ಸುಲಭ. ಮೊದಲ ಬಾರಿಗೆ ಜೀವಂತ ಆನೆಯ ದಂತವನ್ನ ಕತ್ತರಿಸಿದ್ದಾರೆ ಅರಣ್ಯ ಇಲಾಖೆಯವರು. ಗುಂಡ್ಲುಪೇಟೆ ತಾಲೂಕಿನ ಹಿರಿಕೆರೆಯಲ್ಲಿ ಸೆರೆ ಹಿಡಿದಿದ್ದಂತಹ ಆನೆಗೆ ಆಪರೇಷನ್ ಮಾಡಿದ್ದಾರೆ. ರೈತರು ಆನೆ ಸಮಸ್ಯೆ ಪರಿಹರಿಸಿದ್ದಾರೆ ಪೊಲೀಸರು ಅಂತ ಹೇಳ್ಬೋದು. ಅಂದ್ರೆ ಈ ಅರಣ್ಯ ಇಲಾಖೆ ಅಧಿಕಾರಿಗಳು, ಬಂಡೀಪುರ ಅರಣ್ಯಾಧಿಕಾರಿಗಳು ಈ ಸಮಸ್ಯೆಯನ್ನ ಬಗೆಹರಿಸಿದ್ದಾರೆ. ಕೂಡು ದಂತದಿಂದ ಕಾಡಲ್ಲಿ ಆಹಾರ ಸೇವಿಸಲಾಗದೆ ಜಮೀನುಗಳಿಗೆ ಲಗ್ಗೆ ಹಾಕ್ತಾ ಇತ್ತು ಕಾಡಾನೆ. ಕಳೆದ ಮೇ 8ರಂದು ಗುಂಡ್ಲುಪೇಟೆ ತಾಲೂಕಿನ ಹಿರಿಕೆರೆಯಲ್ಲಿ ಸೆರೆ ಹಿಡಿದಿದ್ದಂತಹ ಆನೆಗೆ ಆಪರೇಷನ್ ಮಾಡಲಾಯಿತು. ಅಂದರೆ ಸೆರೆ ಹಿಡಿದಿದ್ದ ಆನೆಯ ದಂತವನ್ನ ಕತ್ತರಿಸಿ ಕಾಡಿಗೆ ಬಿಟ್ಟಿದ್ದಾರೆ. ಈ ಪ್ರಯೋಗ ಯಶಸ್ಸು ಕೂಡ ಕಂಡಿದೆ ಅಂತ ಹೇಳ್ಬೋದು. ಕೂಡುದಂತ ಹಿನ್ನೆಲೆಯಲ್ಲಿ ಆನೆಗೆ ಪಾಪ ಕಾಡಲ್ಲಿ ಯಾವುದೇ ಆಹಾರ ತಿನ್ನೋದಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ನಾಡಿಗೆ ಬಂದು ರೈತರ ಬೆಳೆಯನ್ನ ಹಾನಿ ಮಾಡ್ತಾ ಇತ್ತು, ನಾಶ ಮಾಡ್ತಾ ಇತ್ತು. ರೈತರು ಕೂಡ ಕಂಗಾಲಾಗಿದ್ರು, ಆನೆಗೂ ಕೂಡ ಸಮಸ್ಯೆ ಇತ್ತು. ಸೊ ಈಗ ಆನೆ ಸಮಸ್ಯೆ ಮತ್ತು ರೈತರ ಸಮಸ್ಯೆ ಈ ಮೂಲಕ ಬಗೆಹರಿದಂತಾಗಿದೆ. ಈ ಕೂಡುದಂತ ಸಮಸ್ಯೆಯನ್ನ ಬಗೆಹರಿಸಿದ್ದಾರೆ ಅರಣ್ಯಾಧಿಕಾರಿಗಳು. ನೋಡಿ, ದಂತ ಅಂದಿದ ತಕ್ಷಣ ಆನೆ ದಂತ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ದಂತಕ್ಕೋಸ್ಕರ ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಆದ್ರೆ ಆನೆಗೆ ಸಮಸ್ಯೆ ಅಂತ ಬಂದಾಗ ಇದರ ಒಂದು ಸಮಸ್ಯೆಗೆ ಪರಿಹಾರ ಹುಡುಕುವ ನಿಟ್ಟಿನಲ್ಲಿ ಪೊಲೀಸರು ಕೂಡ ಯಶಸ್ವಿ. ಅಂದ್ರೆ ಅರಣ್ಯಾಧಿಕಾರಿಗಳು ತಜ್ಞರ ಒಂದು ಸಹಕಾರದಿಂದ ಈ ಒಂದು ಕಾರ್ಯವನ್ನ ಮಾಡಿದ್ದಾರೆ. ಈ ಕಾರ್ಯಕ್ಕೆ ಸಾಕಷ್ಟು ಮೆಚ್ಚುಗೆ, ಶ್ಲಾಘನೆ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂತಂದ್ರೆ ಆನೆ ದಂತವನ್ನ ಕತ್ತರಿಸೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಕತ್ತರಿಸಿದ ಮೇಲೆ ಅರ್ಧ ಆಗಿದೆ ಆ ಆನೆ ದಂತ. ಈಗ ಆಹಾರವನ್ನ ಸೇವಿಸೋದು ಅದಕ್ಕೆ ಬಹಳ ಸುಲಭ ಆಗಿದೆ, ಸರಾಗ ಆಗಿದೆ. ಎಂದಿನಂತೆ ಅಂದ್ರೆ ಯಾವ ರೀತಿ ಬೇರೆ ಆನೆಗಳು ಆಹಾರವನ್ನ ಸ್ವೀಕರಿಸುತ್ತೋ ಅದೇ ರೀತಿಯಾಗಿ ಈ ಆನೆ ಕೂಡ ಆಹಾರ ಸ್ವೀಕರಿಸೋದು ಈಗ ಸುಲಭ ಆಗಿದೆ, ಸಹಕಾರ ಆಗಿದೆ. ಈ ಮೂಲಕ ರೈತರ ಸಂಕಷ್ಟ ಕೂಡ ದೂರ ಆದಂತಾಗಿದೆ, ಆನೆಯ ಕಷ್ಟ ಕೂಡ ದೂರ ಆದಂತಾಗಿದೆ. ನೋಡಿ, ಮೊದಲಿಗೆ ಆನೆ ದಂತ ಕೂಡುದಂತ ಯಾವ ರೀತಿಯಾಗಿತ್ತು, ಹಿಂಗಿದ್ದಾಗ ಆ ಸೊಂಡಿಲನ್ನ ಮೇಲೆತ್ತೋದಕ್ಕೂ ಕೂಡ ಆಗೋದಿಲ್ಲ ಅಂತಹ ಒಂದು ಪರಿಸ್ಥಿತಿ ಇತ್ತು ಆನೆಗೆ. ಸೊ ಹಾಗಾಗಿ ಕಾಡಲ್ಲಿ ಆಹಾರವನ್ನ ಸೇವಿಸೋದು ಸಾಧ್ಯ ಅನ್ನೋಂಗಾಗಿತ್ತು. ಸೊ ಹಾಗಾಗಿ ವಿಧಿ ಇಲ್ಲದೆ ನಾಡಿಗೆ ಬಂದು ನಾಡಿನ ಜಮೀನುಗಳಿಗೆ ನುಗ್ಗಿ ಅಲ್ಲಿ ಆಹಾರವನ್ನ ಸ್ವೀಕಾರ ಮಾಡೋದಕ್ಕೆ ಮುಂದಾಗ್ತಾ ಇತ್ತು ಈ ಆನೆ, ಕಾಡಾನೆ. ಸೊ ಚಾಮರಾಜನಗರದಲ್ಲಿ ಇದೀಗ ಆನೆ ಕತ್ತರಿ ಪ್ರಯೋಗ ಯಶಸ್ವಿಯಾಗಿ ಸಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.